Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ತುಂಬ ಸರಳವಾದ ವಿಧಾನದಲ್ಲಿ ಕಡಿಮೆ ಸಾಮಗ್ರಿಗಳನ್ನು ಬಳಸ್ಕೊಂಡು ಗರಿಗರಿಯಾದ ಶೇಂಗಾ ಚಿಕ್ಕಿಯನ್ನು ಆರೋಗ್ಯಕರವಾಗಿ ಮತ್ತು ತುಂಬ ರುಚಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲನೇದಾಗಿ ನಾನಿಲ್ಲಿ 1 ಕಪ್ ಆಗುವಷ್ಟು ಶೇಂಗಾ ಕಾಳನ್ನು ಈ ರೀತಿ ಪ್ಯಾನ್ ಬಿಸಿ ಮಾಡಿಕೊಂಡು ಅದಕ್ಕೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ ನೋಡಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣ ಉರಿನಲ್ಲಿ ಹುರ್ಕೊಳ್ಳಿ, ಆಗ ಶೇಂಗಾ ಚಿಕ್ಕಿ ಟೇಸ್ಟಿಯಾಗಿ ಬರುತ್ತೆ. ನಾನಿವತ್ತಿನ ವಿಡಿಯೋದಲ್ಲಿ ಒಂದು ಸಣ್ಣ ಕಪ್ಪಾಗುವಷ್ಟು ಶೇಂಗಾ ಕಾಳನ್ನು ಬಳಸ್ಕೊಂಡು ಶೇಂಗಾ ಚಿಕ್ಕಿನ ಮಾಡ್ತಾ ಇರೋದು. ನೀವು ವಿಡಿಯೋ ಪೂರ್ತಿ ನೋಡಿ, ಆಗ ಪರ್ಫೆಕ್ಟಾಗಿ ನೀವು ಸಹ ಶೇಂಗಾ ಚಿಕ್ಕಿನ ಮಾಡ್ಕೊಳ್ಬೋದು. ನಾನಿಲ್ಲಿ ತೊಗೊಂಡಿರುವ ಅಳತೆ ಕೂಡ ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ ಪೂರ್ತಿ ವಿಡಿಯೋ ನೋಡೋದ್ರಿಂದ. ಶೇಂಗಾ ಕಾಳನ್ನು ಹುರಿದ್ಬಿಟ್ಟು ಒಂದು ಪ್ಲೇಟ್ಗೆ ತೆಗೆದುಕೊಂಡಿದ್ದಾದಮೇಲೆ 3/4 ಕಪ್ ಆಗುವಷ್ಟು ಬೆಲ್ಲವನ್ನು ಅದೇ ಪ್ಯಾನ್ಗೆ ಹಾಕ್ಕೊಂಡಿದ್ದೀನಿ. ಒಂದು 2-3 ಸ್ಪೂನ್ ಆಗುವಷ್ಟು ನೀರು ಸೇರಿಸಿ ಅದನ್ನು ಕರಗೋದಕ್ಕೆ ಬಿಡಿ. ಇದೇ ನಾನು ಈ ಕಡೆ ಶೇಂಗಾ ಕಾಳನ್ನು ತಣ್ಣಗಾಗೋದಕ್ಕೆ ಪಕ್ಕಕ್ಕಿಟ್ಟಿದ್ದೆ ನೋಡಿ. ಶೇಂಗಾ ಕಾಳು ಕಂಪ್ಲೀಟಾಗಿ ತಣ್ಣಗಾದ ಮೇಲೆ ಇದನ್ನು ಸಿಪ್ಪೆ ರಿಮೂವ್ ಮಾಡಬೇಕಲ್ವ, ಅದಕ್ಕೋಸ್ಕರ ಚೆನ್ನಾಗಿ ರಬ್ ಮಾಡಿದ್ದೀನಿ. ಈಗ ನೋಡಿ, ಬೆಲ್ಲದ ಪಾಕ ಕೂಡ ರೆಡಿಯಾಗಿದೆ. ಇದನ್ನು ಚೆಕ್ ಮಾಡ್ಕೊಳ್ಬೇಕಲ್ವ, ಅದಕ್ಕೋಸ್ಕರ ನಾನೊಂದು ಸಣ್ಣ ಪಾತ್ರೆ ಅಥವಾ ಬೌಲ್ನಲ್ಲಿ ನೀರು ತೊಗೊಳ್ಬೇಕು. ಈ ರೀತಿ ತೊಗೊಂಡು 1 ಅಥವಾ 2 ಹನಿ ಬೆಲ್ಲದ ಪಾಕನ ಹಾಕಿ ನೋಡಿ. ಈ ರೀತಿ ಅದು ನಮಗೆ ಕೈಯಲ್ಲಿ ಸಿಗಬೇಕು, ಅಂದರೆ ಆ ರೀತಿ ಗಟ್ಟಿ ಆಗಬೇಕು. ಈಗ ತಕ್ಷಣಕ್ಕೇ ನಾನು ಸಿಪ್ಪೆ ತೆಗೆದು ಜಸ್ಟ್ ಒಂದು ಸ್ವಲ್ಪ ಇದು ಮಾಡಿರುವಂಥ, ಅಂದರೆ 2 ಹೋಳು ಮಾಡ್ತೀವಲ್ವ ಶೇಂಗಾ ಕಾಳನ್ನು, ಆ ರೀತಿ ಮಾಡಿಕೊಂಡು ಈ ಬೆಲ್ಲದ ಪಾಕಕ್ಕೆ ಹಾಕ್ಕೊಂಡು ಹೈ ಫ್ಲೇಮ್ನಲ್ಲಿ 2 ನಿಮಿಷ ಮಿಕ್ಸ್ ಮಾಡಿ ತುಪ್ಪ ಸವರಿರುವಂತಹ ಪ್ಲೇಟ್ಗೆ ಇದನ್ನೆಲ್ಲ ಕಂಪ್ಲೀಟಾಗಿ ಟ್ರಾನ್ಸ್ಫರ್ ಮಾಡಿ ಈ ರೀತಿ ಸವರ್ತಾ ಇದ್ದೀನಿ ನೋಡಿ, ಲೆವೆಲ್ ಮಾಡ್ತಾ ಇದ್ದೀನಿ. ಬಿಸಿ ಇರಬೇಕಾದ್ರೇ ಇದನ್ನು ಮಾಡಿಬಿಡಬೇಕು, ಇಲ್ಲದೆ ಹೋದರೆ ಅದು ಅಲ್ಲೇ ಸೆಟ್ ಆಗಿಬಿಡುತ್ತೆ. ಒಂದು 2 ನಿಮಿಷ ಬಿಟ್ಟು ನೀವು ಇದನ್ನು ನಿಮ್ಗೆ ಇಷ್ಟ ಇರೋ ಶೇಪ್ನಲ್ಲಿ, ನಿಮ್ಗೆ ಇಷ್ಟ ಇರೋ ಸೈಜ್ನಲ್ಲಿ ಈ ರೀತಿ ಮಾರ್ಕ್ ಮಾಡಿ ಇಟ್ಕೊಳ್ಳಿ. ಈ ರೀತಿ ಮೊದಲೇ ಮಾಡೋದ್ರಿಂದ ಮತ್ತೆ ನಾವು ತಣ್ಣಗಾದ ಮೇಲೆ ತೆಗೆದುಕೊಳ್ಬೋದು. ಇಲ್ಲದೆ ಹೋದರೆ ಹಾಗೆ ಬಿಟ್ಟರೆ ಪೀಸಸ್ ಕಟ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಚಿಕ್ಕಿ ರೆಸಿಪಿನ ಟ್ರೈ ಮಾಡಿ, ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ.